ಅಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ನಡೆಯಿರಿ. ಪ್ರತಿದಿನ ನೀನು ಎದ್ದಾಗ ನಾನು ಮಾಡ್ತಾ ಇರುವಂತ ಈ ಕಾರ್ಯ ದೇವರು ಮೆಚ್ಚುತ್ತಾನ? ನನ್ನ ಫೋನ್ ಮೂಲಕ ನಾನು ಈ ರೀತಿ ನಡ್ಕೊಳ್ತಾ ಇದ್ದೀನಿ, ದೇವರು ಮೆಚ್ಚುತ್ತಾನ? ನನ್ನ ಗುಣಗಳು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಜೀವನದಲ್ಲಿ ಯಾವುದು ಬದಲಾಗಲ್ಲ, ಏನು ಆಗಲ್ಲ, ಶೂನ್ಯ. ಎಷ್ಟೇ ಹಣ ಸಂಪಾದನೆ ಮಾಡು, ಎಷ್ಟೇ ಬಿಲ್ಡಿಂಗ್ ಕಟ್ಟು, ಎಷ್ಟೇ ಮಾಡು, ಎವ್ರಿಥಿಂಗ್ is vanity. ಲೋಕದ ಕೆಳಗಡೆ ಇರುವಂತ ಪ್ರತಿಯೊಂದು ಕಾರ್ಯ, ಆಕಾಶದ ಕೆಳಗಡೆ ಇರುವಂತ ಪ್ರತಿಯೊಂದು ಕಾರ್ಯ ಹುಚ್ಚಾಟದಲ್ಲಿ ನಾವು ಬದುಕ್ತಾ ಇದ್ದೇವೆ. ಏ ದೇವರು ಎಂತ ಹುಚ್ಚಾಟದಲ್ಲಿ ಇದ್ದಾನೆ ಗೊತ್ತಾ? ಆಶ್ಚರ್ಯ ಅನ್ಸುತ್ತೆ, ಮತ್ತೆ ಬಹಳ ತಮಾಷೆ ಕೂಡ ಅನ್ಸುತ್ತೆ. ಎಷ್ಟು ದೇವರು ಆತನ ಲೋಕವನ್ನೆಲ್ಲ ಸೃಷ್ಟಿ ಮಾಡ್ದ, ಪಶು ಪ್ರಾಣಿಗಳನ್ನೆಲ್ಲ ಸೃಷ್ಟಿ ಮಾಡ್ದ, ತನ್ನ ಸೃಷ್ಟಿಯನ್ನೆಲ್ಲ ಸೃಷ್ಟಿ ಮಾಡ್ದ. ಎಷ್ಟು ಹುಚ್ಚಾಟಕ್ಕೆ ಲೋಕ ಬಿದ್ದಿದೆ ಅಂತಂದ್ರೆ, ಅಲ್ಪಾಯುಷ್ಯದಲ್ಲಿ ಬದುಕಿ ಅಲ್ಪಾಯುಷ್ಯದಲ್ಲಿ ಹೋಗುವಂತ, ಲೋಕವನ್ನ ಬಿಟ್ಟು ಹೋಗುವಂತ ನಾವುಗಳು ಹಣ ಆಸ್ತಿಗಳಿಗಾಗಿ ಜಗಳ ಆಡ್ತೇವೆ, ಪದವಿಗಳಿಗಾಗಿ ಜಗಳ ಆಡ್ತೇವೆ, ಸಂಪಾದನೆಗಾಗಿ ಹೊಡೆದಾಡ್ತೇವೆ. We are doing everything for our profit, fighting, we are grumbling, running here and there. But I tell you the truth, everything is vanity. ಎಲ್ಲವೂ ಶೂನ್ಯ. ನೀವೇ ಕರ್ತನಿಗಾಗಿ, ದೇವರಿಗಾಗಿ ಜೀವಿಸುತ್ತಾ, ದೇವರ ಮಹಿಮೆಯಲ್ಲಿ ಬದುಕುತ್ತಾ, ಕರ್ತನಿಗೆ ಮೆಚ್ಚುಗೆಯಾಗಿ ಜೀವಿಸು. ಯಾರಿಗೆ ಮೆಚ್ಚುಗೆಯಾಗಿ ಜೀವಿಸು? ಯಾರಿಗೆ ಮೆಚ್ಚುಗೆಯಾಗಿ ಜೀವಿಸು? ಯೌವನಸ್ಥರೇ, ಯಾರಿಗಾಗಿ ಮೆಚ್ಚುಗೆಯಾಗಿ ಜೀವಿಸು? ದೇವರಿಗಾಗಿ ಮೆಚ್ಚುಗೆಯಾಗಿ ಜೀವಿಸು. ಏನೂ ಇಲ್ಲ. ಯೌವನಸ್ಥನೇ, ದೇವರಿಗಾಗಿ ಜೀವಿಸು. ಸಹೋದರಿ, ದೇವರಿಗಾಗಿ ಜೀವಿಸು. ಆತನ ಹತ್ರನೇ ನಿನ್ನ ನಿತ್ಯ ನಿತ್ಯ ಜೀವವನ್ನು ಕಳೆಯಬೇಕು. ಮಕ್ಕಳೇ, ದೇವರ ಭಯಭಕ್ತಿಯಲ್ಲಿ ಮುಂದೆ ಸಾಗಿ. ನಾನು ಈ ದಿನ ಮಾತನಾಡುವಂತ ದೈವಿಕ ಸಂದೇಶ ಶೋಧನೆ ಮತ್ತು ಪರಿಶೋಧನೆ. Hallelujah. Test and temptation. The difference between test and temptation. ಶೋಧನೆ ಮತ್ತು ಪರಿಶೋಧನೆಯ ವ್ಯತ್ಯಾಸವನ್ನ ನಾನು ನಿಮ್ಮೊಂದಿಗೆ ಮಾತನಾಡ್ತೇನೆ. ಇದಕ್ಕೆ ಆಧಾರವಾಗಿ ಎರಡು ವಚನಗಳು ತೆಗೆದುಕೊಂಡಿದ್ದೇನೆ. ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನ ಮತ್ತು ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಒಂದನೇ ವಚನ. ಆ ಮತ್ತಾಯನ ಬರೆದ ಸುವಾರ್ತೆ ನಾಲ್ಕು ಒಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ: ಯೇಸು ಸ್ವಾಮಿ ನಲವತ್ತು ದಿನಗಳ ಕಾಲ ಉಪವಾಸವಾಗಿರುವಾಗ ಸೈತಾನನಿಂದ ಶೋಧಿಸಲ್ಪಟ್ಟನಂತೆ. That is called temptation. ಮಾತ್ರವಲ್ಲದೆ ಆದಿಕಾಂಡ ಇಪ್ಪತ್ತೆರಡು ಒಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ: ಅಬ್ರಹಾಮನು ಈ ಸಂಗತಿಗಳಾದ ಮೇಲೆ ಪರಿಶೋಧಿತನಾದನು.
ಪರಿಶೋಧನೆ ಮತ್ತು ಶೋಧನೆ. ಈ ದಿನ ನೀನು ಯಾವುದ್ರಲ್ಲಿ ಹಾದು ಹೋಗ್ತಾ ಇದೀಯ? ಶೋಧನೆಯಲ್ಲಿ ಹಾದು ಹೋಗುತ್ತಾ ಜಯ ಹೊಂದಿ ಬಿಡುಗಡೆ ಹೋಗ್ತಾ ಇದೀಯಾ? ಇಲ್ಲ ಪರಿಶೋಧನೆಯಲ್ಲಿ ಹಾದು ಹೋಗುತ್ತಾ ಪರಿಶೋಧಿತನಾದ ಮೇಲೆ ಚೊಕ್ಕ ಬಂಗಾರದೋಪಾದಿಯಲ್ಲಿ ನೀನು ಅದ್ಭುತ ಆಶೀರ್ವಾದಗಳನ್ನ ಪಡ್ಕೊಳ್ತಾ ಇದೀಯ? ಅನೇಕರಿಗೆ ಶೋಧನೆ ಅಂದ್ರೆ ಏನು, ಪರಿಶೋಧನೆ ಅಂದ್ರೆ ಏನು ವ್ಯತ್ಯಾಸ ಗೊತ್ತಿಲ್ಲ. Many godly peoples, they do not know what is the meaning of temptation and what is the meaning of test. ಪ್ರಿಯ ದೇವರ ಮಕ್ಕಳೇ, ನಾನು ಮೊದಲನೇದಾಗಿ ಶೋಧನೆಯ ಕುರಿತಾಗಿ ಮಾತನಾಡ್ತೇನೆ, ಅದಾದ ಮೇಲೆ ಪರಿಶೋಧನೆ ಕುರಿತಾಗಿ ಮಾತನಾಡ್ತೇನೆ. The temptation is the pressure to give into ungodly influences that lead you away from God and into sin. ಶೋಧನೆ ಅಂತಂದ್ರೆ ಇದು ಸೈತಾನನಿಂದಲೂ ಸೈತಾನನಿಂದ ಪ್ರೇರೇಪಿಸಲ್ಪಟ್ಟ ಜನರಿಂದಲೂ ಉಂಟಾಗುವಂತ ಶೋಧನೆ. It's called temptation. Temptation ಅಂತಂದ್ರೆ ಅಥವಾ ಶೋಧನೆ ಅಂತಂದ್ರೆ ದೇವರ ಮಹಿಮೆಯಿಂದ ದೂರ ಆಗುವುದಕ್ಕಾಗಿ, ದೇವರ ಸಾನ್ನಿಧ್ಯದಿಂದ ದೂರ ಆಗುವುದಕ್ಕಾಗಿ ಸೈತಾನನು ತನ್ನ ಜನರನ್ನ ಪ್ರೇರೇಪಿಸಿ, ತನ್ನ ಕ್ರಿಯೆಗಳನ್ನ ಪ್ರೇರೇಪಿಸಿ ದೇವ ಜನರನ್ನ ದೇವರಿಂದ ದೂರ ಮಾಡಿ ಪಾಪಕ್ಕೆ ಹತ್ರ ಆಗುವಂತೆ ಮಾಡುವಂತ. ಎಲ್ಲರೂ ಹೇಳಿದ್ದಾರಲ್ಲ, ಶೋಧನೆ ಅಂತಂದ್ರೆ ದೇವ ಜನರನ್ನ ಸೈತಾನನು ದೇವರ ಪ್ರಸನ್ನತೆಯಿಂದಲೂ ದೇವ ಮಹಿಮೆಯಿಂದಲೂ ದೂರ ಮಾಡಿ ಪಾಪಕ್ಕೆ ಹತ್ತಿರವಾಗುವಂತೆ ಮಾಡುವಂಥದ್ದು ಶೋಧನೆ. It's called temptation. Temptation will give pressure to divide from God's presence. ನಮ್ಮನ್ನ ದೇವ ಸಾನ್ನಿಧ್ಯದಿಂದ ದೂರ ಮಾಡುವಂಥದ್ದು ಶೋಧನೆ. ಅನೇಕರಿಗೆ ಅನೇಕ ಶೋಧನೆಗಳು ಬರುವುದುಂಟು. ಯವನಸ್ಥ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಮೇಲಿನ ಮೋಹದ ಶೋಧನೆ. ಗಂಡು ಮಕ್ಕಳಿಗೆ ತಮ್ಮ ಜೀವಿತಗಳಲ್ಲಿ ದೇವ ಸಾನ್ನಿಧ್ಯವನ್ನ ಯೋಚಿಸುವುದಕ್ಕಿಂತ, ದೇವ ಪ್ರಸನ್ನತೆಯನ್ನು ಯೋಚಿಸುವುದಕ್ಕಿಂತ ಹೆಣ್ಣು ಮಕ್ಕಳ ಮೇಲಿನ ಮೋಹದಿಂದ, ಹೆಣ್ಣು ಮಕ್ಕಳ ಮೇಲಿನ ಅಟ್ರಾಕ್ಟ್ ಇಂದ ಶೋಧಿಸಲ್ಪಟ್ಟು ದೇವರ ಮಹಿಮೆಯಿಂದ ದೂರ ಓಡುವಂಥದ್ದು. ಹೆಂಡತಿಯಾದವಳಿಗೆ ಅಥವಾ ಒಬ್ಬ ಗೃಹಿಣಿಗೆ, ಒಬ್ಬ ದೇವರ ಮಗಳಾಗಿರುವಂತಹ ಗೃಹಿಣಿಗೆ ತನ್ನ ಗೃಹ ಕೃತ್ಯಗಳಲ್ಲಿ ಜೀವಿಸುವಾಗ, ತನ್ನ ಗೃಹದಲ್ಲಿ ಬದುಕುವಾಗ, ತನ್ನ ಮನೆಯಲ್ಲಿ ಬದುಕುವಾಗ ತನ್ನದೇ ಆದಂತ ಪ್ರಾಪಂಚಿಕ ಚಿಂತೆಗಳು, ಪ್ರಾಪಂಚಿಕವಾದಂತ ಆಲೋಚನೆಗಳು, ಸೈತಾನನಿಂದ ಪ್ರೇರೇಪಿಸಲ್ಪಟ್ಟಂತ ಆಲೋಚನೆಗಳು ಬಂದು ತನ್ನ ಕುಟುಂಬ ಜೀವಿತವನ್ನ ಕಟ್ಟಿಕೊಳ್ಳುವ ಬದಲು ಅನೇಕ ಆಶಾಪಾಶಗಳು ಆಕೆಯನ್ನ ಸೆಳೆಯುತ್ತಾ ದೇವರ ಮಹಿಮೆಯಿಂದ ದೂರ ಮಾಡುವಂಥದ್ದು. ಪುರುಷನು ಕೆಲಸಕ್ಕೆ ಹೋದಾಗ ಅನೇಕ ಶೋಧನೆಗಳು ಆತನಿಗೆ ಬರುವುದುಂಟು. ತನ್ನ ಹಣಕಾಸಿನ ವಿಷಯದಲ್ಲಿ ಶೋಧನೆಗಳು, ತನ್ನ ಕೆಲಸದ ಜಾಗದಲ್ಲಿ ನಂಬಿಗಸ್ತನ ಅಲ್ಲದೆ ಇರುವುದಕ್ಕೆ ಶೋಧನೆಗಳು, ತನ್ನ ಕೆಲಸದಲ್ಲಿ ನಮ್ರತೆಯುಳ್ಳವನಾಗಿ ನಡೆಯುವುದಕ್ಕೆ ಆಗದೇ ಇರುವಂತಹ ಶೋಧನೆಗಳು, ಇವೆಲ್ಲವುಗಳನ್ನ ಬಂದು ಜನರನ್ನ ಸೈತಾನನು ಸೃಷ್ಟಿಕರ್ತನಾದ ದೇವರಿಂದ, ಪರಾತ್ಪರನಾದ ದೇವರಿಂದ, ಆ ಮಹಿಮೆಯುಳ್ಳ ದೇವರಿಂದ ದೂರ ಮಾಡಿ ಜನರನ್ನ ಪಾಪಕ್ಕೆ ಹತ್ತಿರವಾಗುವಂತೆ ಮಾಡುವಂಥದ್ದು. ಪಾಪ ಅಂತಂದ್ರೆ ಕೇವಲ ಕೆಟ್ಟ ಕೆಲಸ ಮಾತ್ರ ಅಲ್ಲ, ಒಳ್ಳೇದು ಏನೆಂಬುದಾಗಿ ಅರಿತು ಮಾಡದೇ ಇರುವಂಥದ್ದು ಪಾಪವೇ. ಪವಿತ್ರಾತ್ಮನಿಗೆ ವಿರುದ್ಧವಾಗಿ ನಡೆಯುವಂಥದ್ದು ಪಾಪವೇ. ವಾಕ್ಯಾನುಸಾರವಾಗಿ ನಡೆಯದೇ ಇರುವಂಥದ್ದು ಪಾಪವೇ. ವಾಕ್ಯ ಪ್ರೀತಿಸುವ ಅಂದ್ರೆ ದ್ವೇಷಿಸುವಂಥದ್ದು ಪಾಪವೇ. ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರ್ತವೆ, ಬರಲ್ಲ ಅಂತಲ್ಲ. Temptations will come. ನಾನಾ ರೀತಿಗಳಲ್ಲಿ ಶೋಧನೆಗಳು ಬರ್ತವೆ. ಪ್ರಿಯ ದೇವರ ಮಕ್ಕಳೇ, ನಾನಾ ಸ್ಥಳಗಳಲ್ಲಿ ನಾನಾ ವಿಧಾನಗಳಲ್ಲಿ ಬರ್ತವೆ ಶೋಧನೆಗಳು. ಉದಾಹರಣೆಗೆ ಆದಾಮನಿಗೂ ಮತ್ತೆ ಹವ್ವಳಿಗೂ ದೇವರು ಒಂದು ಕಮಾಂಡ್ ಅನ್ನ ಕೊಡ್ತಾನೆ. ಏನ್ ಕಮಾಂಡ್ ಅನ್ನ ಕೊಡ್ತಾನೆ ಅಂದ್ರೆ, ನೋಡಪ್ಪ, ನಾನು ಇಡೀ ಸೃಷ್ಟಿಯನ್ನ ಸೃಷ್ಟಿ ಮಾಡಿದ್ದೀನಿ, ಎಲ್ಲ ಮರದ ಹಣ್ಣುಗಳನ್ನ ಯಥೇಚ್ಛವಾಗಿ ತಿನ್ನಬಹುದು, ಆದ್ರೆ ಈ ಮರದ ಹಣ್ಣನ್ನ ಮಾತ್ರ ತಿನ್ನಬಾರದು ಅಂತ ಪರ್ಟಿಕ್ಯುಲರ್ ಆಗಿ ಒಂದು ಮರದ ಹಣ್ಣನ್ನು ತೋರಿಸ್ತಾನೆ. ಅಂದ್ರೆ ಹವಳು ಆದಿಕಾಂಡ ಆದಿಕಾಂಡ ಮೂರನೇ ಅಧ್ಯಾಯ ಮೂರನೇ ವಚನದ ಏಳನೇ ವಚನದವರೆಗೂ ನೀವು ನೋಡುವಾಗ ಹವಳು ಆ ಮರದ ಹತ್ರನೇ ಹೋಗಿ ನಿಂತ್ಕೊಳ್ತಾಳೆ. ಅಲ್ಲಿ ಹೋಗಿ ನಿಂತ್ಕೊಳ್ತಾಳೆ. ಯಾವ ಮರದ ಹತ್ರ ಹೋಗಿ ನಿಂತ್ಕೊಳ್ತಾಳೆ? ಯಾವ ಮರದ ಹತ್ರ? ಜೀವ ವೃಕ್ಷದ ಮರದ ಹತ್ರ ಹೋಗಿ ನಿಂತ್ಕೊಳ್ತಾಳೆ. ದೇವರು ಎಲ್ಲಿ ನಿಂತ್ಕೊಂಡ್ಬೇಡ, ಎಲ್ಲಿ ತಿನ್ಬೇಡ ಅಂತ ಹೇಳಿದ್ರು, ಆ ಜೀವ ವೃಕ್ಷದ ಹಣ್ಣತ್ರ ನೀನು ತಿನ್ಲೂಬಾರ್ದು, ನೀನು ಅಲ್ಲಿ ಹೋಗ್ಬಾರ್ದು ಅಂತ ದೇವರು ಕಟ್ಟಳೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅವಳು ಶೋಧಿಸಲ್ಪಡ್ತಾಳೆ. ಶೋಧನೆ ಎಲ್ರಿಗೂ ಬರುತ್ತೆ. ಸಿಗರೇಟ್ ಸೇದ್ಬೇಡ ಅಂತ ದೇವರ ವಾಕ್ಯದಲ್ಲಿ ಬರ್ತಿದೆ. ಸಿಗರೇಟ್ ಸೇದುವಂಥದ್ದು ನಿನ್ನ ಮುಂದೆ ಬರುತ್ತೆ. It's a temptation.
ಎಲೆ ಅಡಿಕೆ ಸುಣ್ಣ ಕಡ್ಡಿ ಪಿಡಿ ಅಗಿಬೇಡ ಅಂತ ದೇವರು ನಿನಗೆ ಮಾತನಾಡಿರ್ತಾರೆ. ಬಟ್ ನೀನ್ ಅದನ್ನ ನೋಡಿದಾಗ ನಿನ್ಗೆ ಟೆಂಪ್ಟ್ ಆಗ್ತೀಯ, ನಾನು ಏನೋ ಅದನ್ನ ತಗೊಳ್ಬೇಕು ಅಂತ ಅನ್ಸುತ್ತೆ. ಬಟ್ ಆ ಶೋಧನೆ, ಅದನ್ನೇ ಶೋಧನೆ, it's it's tempt you. ಕೆಟ್ಟ ದೃಶ್ಯಗಳು ನೋಡ್ಬೇಡ ಅಂತ ದೇವರು ಹೇಳಿದ್ರೆ ಕೆಟ್ಟ ದೃಶ್ಯಗಳು ನೋಡೋದಕ್ಕೆ ಸೈತಾನ್ ತೆಗೆದುಕೊಂಡು ಬರ್ತಾನೆ. It will come. ಎಷ್ಟೋ ಜನರು ನಂಗೆ ಶೋಧನೆನೇ ಬರಬಾರ್ದು. No, it will come, but you should overcome. ಬಂದೇ ಬರುತ್ತೆ, ಬಟ್ ನೀನ್ ಅದನ್ನು ಜಯಿಸಬೇಕು. ನೀನ್ ಮೊಬೈಲ್ ಕೆಟ್ಟದನ್ನು ನೋಡಬಾರ್ದು ಅಂತ ಅನ್ಸುತ್ತೆ ನಿನಗೆ, ಬಟ್ ನೀನ್ ನೋಡ್ಲಿಕ್ಕೆ ಪ್ರೇರೇಪಿಸಲ್ಪಡ್ತಾ ಇದೆ ಅಂದ್ರೆ ಸೈತಾನು ನಿನಗೆ ಯೂಸ್ ಮಾಡ್ತಾ ಇದ್ದಾನೆ. It's called temptation. ಯಾರ ಬಗ್ಗೆನೂ ಕೆಟ್ಟದ್ ಮಾತಾಡಬಾರ್ದು, ಕೆಟ್ಟದ್ದು ಯೋಚನೆ ಮಾಡಬಾರ್ದು ಅಂದ್ಕೊಳ್ತೀಯ, ಬಟ್ ಕೆಟ್ಟದ್ದು ನೀನು ಆ ಬಳಿ ಬಂದಾಗ you should overcome. ಆದಾಮ ಹವಳು ನೀನ್ ತಿನ್ಬೇಡ ಅಂತ ಹೇಳಿದ್ರು, ಶೋಧನೆ ಬಂತು, ಟೆಂಪ್ಟೇಷನ್ ಬಂತು. ಅವ್ರು ಏನ್ ಮಾಡ್ಬೇಕಾಯ್ತು? ನೋ ಅಂತ ಹೇಳ್ಬೇಕಾಯ್ತು. ನೋ ಅನ್ನೋದಕ್ಕೆ ಕಲಿಬೇಕು. ಕೆಟ್ಟ ಆಲೋಚನೆಗಳಿಗೆ ನೋ ಅನ್ನೋದನ್ನ ಕಲಿಬೇಕು. ಕೆಟ್ಟ ದೃಶ್ಯಗಳಿಗೆ ನೋ ಅನ್ನೋದನ್ನ ಕಲಿಬೇಕು. ಕೆಟ್ಟ ವ್ಯಕ್ತಿಗಳಿಗೆ ನೋ ಅನ್ನೋದನ್ನ ಕಲಿಬೇಕು. ನಿನ್ನ ಬಗ್ಗೆ ತಪ್ಪು ಹಬ್ಬಿಸುವಂತವ್ರು, ನಿನ್ ಬಗ್ಗೆ ನಿನ್ನ ಜೊತೆಯಲ್ಲಿ ಚೆನ್ನಾಗಿದ್ದು ನಿನ್ನ ಬಗ್ಗೆ ತಪ್ಪು ಅಪಪ್ರಚಾರ ಮಾಡುವಂತ ಜನರ ಸಹವಾಸ ಬೇಡ ಅನ್ನೋದಕ್ಕೆ should know. No ಅನ್ನುವುದಕ್ಕೆ ಕಲಿಬೇಕು. ಆದಾಮ ಹವಳು ನೋ ಅಂತ ಹೇಳ್ಬೇಕಾಗಿತ್ತು. ನೋ, ಸರ್ಪ ಬಂತು, ಸರ್ಪದ ಮೇಲೆ ಹಾಕ್ಬಿಟ್ರೆ ಸರ್ಪ ಬರುತ್ತೆ, ಸೈತಾನ್ ಬರ್ತಾನೆ, ಸೈತಾನ್ ಆಲೋಚನೆಗಳು ಬರುತ್ತೆ, ಕೆಟ್ಟ ಆಲೋಚನೆಗಳು ಬರುತ್ತೆ, ಪಾಪಿಷ್ಟ ಆಲೋಚನೆಗಳು ಬರುತ್ತೆ. ಇವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ಬೇಕಂತ ಬರುತ್ತೆ, ಅವ್ರನ್ನ ಬೈಬೇಕಂತ ಬರುತ್ತೆ. Everything will come. ದೇವರನ್ನ ಬರ್ಲೇಬಾರ್ದಂತಲ್ಲ, everything will come, but you should say no. ನೀನು ಹೇಳ್ಬೇಕು ನೋ. ಶೋಧನೆ ಅಂದ್ರೆ ಮನುಷ್ಯನನ್ನ ದೇವರಿಂದ ದೂರ ಮಾಡುವುದಕ್ಕಾಗಿ, ದೇವರ ಪ್ರಸನ್ನತೆಯಿಂದ ದೂರ ಮಾಡುವುದಕ್ಕಾಗಿ, ದೇವರ ಸಾನ್ನಿಧ್ಯದಿಂದ ದೂರ ಮಾಡುವುದಕ್ಕಾಗಿ, ಸಮಾಧಾನದಿಂದ ದೂರ ಮಾಡುವುದಕ್ಕಾಗಿ, ಸಂಬಂಧಗಳ ಮಧ್ಯದಲ್ಲಿನ ಸಂತೋಷವನ್ನ ದೂರ ಮಾಡುವುದಕ್ಕಾಗಿ ಸೈತಾನನು ಅನೇಕ ಆಲೋಚನೆಗಳು ನಿನ್ ಬಳಿ ತರುವಾಗ ನಿನಗ್ ಗೊತ್ತಿರ್ಬೇಕು ನೋ. ಯೇಸು ಸ್ವಾಮಿ ಹತ್ರ ಬಂದು ಸೈತಾನ್ ಹೇಳ್ತಾನೆ, ನೀನ್ ದೇವರ ಮಗನಾಗಿದ್ದರೆ ರೊಟ್ಟಿ ಆಗುವಂತೆ ಮಾಡು. ಯೇಸು ಸ್ವಾಮಿ ಹೇಳ್ಬೋದಾಗಿತ್ತು, ಆ ಬ್ಲ ಬ ಬ ಬುಸ್.
ಇವತ್ತಿನ ಕಾಲದಲ್ಲಿ ಹಂಗೇನೆ, ಏನಾದ್ರೂ ನಾವು ದೇವರು ಅನ್ಯ ಭಾಷೆ ಕೊಟ್ಟಿದ್ದಾನೆ ಅಂತ ಹೇಳಿ ಅದನ್ನ ವಿರುದ್ಧವಾಗಿ ಉಪಯೋಗಿಸ್ಕೊಂಡು ಏನೆಲ್ಲ ಟ್ಯಾಕ್ಟಿಕ್ಸ್ ಗಳನ್ನ ಮಾಡ್ಬಿಡ್ತೇವೆ, ಏನೇನು ಎಲ್ಲೆಲ್ಲಿ ಗೂಬೆ ಕೂರಿಸ್ಬಿಡ್ತೇವೆ. ನೋ, ಸೈತಾನ ಹೇಳ್ತಾನೆ, ನೀನ್ ದೇವ್ರ ಮಗನಾಗಿದ್ರೆ ಹಿಂಗ್ ಮಾಡು. ಎಷ್ಟೋ ಜನ ನಮ್ ಪ್ರಶ್ನೆ ಮಾಡ್ತಾರೆ, ನೀನ್ ದೇವ್ರ ಸೇವಕನಾಗಿದ್ರೆ, ದೇವ್ರು ನಿನ್ ಜೊತೆ ಮಾತನಾಡಿದ್ರೆ, ದೇವ್ರು ನಿನ್ ಹತ್ರ ಇದ್ರೆ, ದೇವ್ರು ನಿನ್ಗೆ ವಾಕ್ಯ ಚೆನ್ನಾಗಿ ಗೊತ್ತಿದ್ರೆ. ಇಫ್ ಯೇಸು ಸ್ವಾಮಿ ಏನ್ ಹೇಳಿದ್ರು ಗೊತ್ತಾ? ನಾನ್ ದೇವ್ರ ಮಗನೇ, ಸೈತಾನನೇ, ನಾನ್ ದೇವ್ರ ಮಗನೇ. ಮನುಷ್ಯನು ರೊಟ್ಟಿಯಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು. ಕಲ್ಲು ರೊಟ್ಟಿ ಮಾಡೋದು ತಿನ್ನೋದ್ರಿಂದ ಅಲ್ಲ ಬದುಕೋದು ಮನುಷ್ಯ. ಮನುಷ್ಯ ಬದುಕೋದು ದೇವರ ವಾಕ್ಯದಿಂದ. ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೇ ಬದುಕುವನು. ಹಾಗಾದ್ರೆ ಯೇಸು ಕ್ರಿಸ್ತ ನಮಗೆ ಎಕ್ಸಾಂಪಲ್. ಸೈತಾನನ ಅನೇಕ ಆಲೋಚನೆಗಳು ತರ್ತಾ ಇದ್ದಾನೆ, ಸಮಾಜವನ್ನ ಹಾಳು ಮಾಡ್ತಾ ಇದ್ದಾನೆ. ದುಷ್ಟಕರವಾದ ಸಮಾಜದಲ್ಲಿದ್ದೇವೆ, ಪಾಪಿಷ್ಟಿಕರವಾದ ಸಮಾಜದಲ್ಲಿದ್ದೇವೆ, ದ್ರೋಹಕರವಾದ ಸಮಾಜದಲ್ಲಿದ್ದೇವೆ, ಕೃತಜ್ಞತೆ ಇಲ್ದಿರುವಂತಹ ಸಮಾಜದಲ್ಲಿದ್ದೇವೆ. ಈ ದಿನಗಳಲ್ಲಿ ದಿನಗಳು ಕೆಟ್ಟು ಹೋಗಿದೆ. The days are not good. ಈ ದಿನಗಳು ಒಳ್ಳೆ ದಿನಗಳಲ್ಲ. ನಾವು ಜೀವಿಸ್ತಾ ಇರುವಂತಹ ಈ ದಿನಗಳು ಕೆಟ್ಟ ದಿನಗಳಾಗಿವೆ. ಈ ಕೆಟ್ಟ ದಿನಗಳಲ್ಲಿ ಶೋಧನೆಗಳನ್ನು ಜಯಿಸುವಂತ ದೇವ ಮಕ್ಕಳು ಬೇಕು. ಶೋಧನೆಗಳಿಗೆ ವಿರುದ್ಧವಾಗಿ ಕರ್ತನ ಸಮ್ಮುಖದಲ್ಲಿ ನಿಂತು ದೇವರ ಸಾನ್ನಿಧ್ಯಕ್ಕೆ ಓಡಿ ಬರುವಂತ ದೇವರ ಮಕ್ಕಳು ಬೇಕು. ಸಾಮಾನ್ಯವಾಗಿ ಡಾಕ್ಟ್ರು ನಿನ್ಗೆ ಹೇಳಿರ್ತಾರೆ, ಏನ್ ಹೇಳಿರ್ತಾರೆ? ಇದನ್ನ ಸ್ವೀಟ್ ನ ತಿನ್ನಬಾರ್ದು, ಅದ್ರಲ್ಲಿ ಶುಗರ್ ಕಂಟೆಂಟ್ಸ್ ಇರುತ್ತೆ, ತಿನ್ನಬಾರ್ದು ಅಂದಾಗ ಬೇಕು ಅಂತ ಸಾಮಾನ್ಯವಾಗಿ ಜನ ಏನ್ ಮಾಡ್ತಾರೆ, ಮನೆ ಒಳಗಡೆ ಸ್ವೀಟ್ ತಂದು ಇಟ್ಟಿರ್ತಾರೆ. ಆ ಸ್ವೀಟ್ ನೋಡಿದ ತಕ್ಷಣ ತಿನ್ಬೇಕಂತ ಹಂಬಲದಲ್ಲಿ ಆಸೆಯಲ್ಲಿ ನಾಲ್ಕೈದು ಸ್ವೀಟ್ ಬಾಯೊಳಗಡೆ ಹಾಕ್ತಾರೆ. It will tempt you. Cigarette ಸೇದಬಾರ್ದು ಅಂತ ಒಬ್ಬ ಮನುಷ್ಯ ತೀರ್ಮಾನ ತೆಗೆದುಕೊಂಡಾಗ ಅವನ ಮುಂದೆ ಬೇಕು ಅಂತ ಸಿಗರೆಟ್ ಸೇದವನು ಬರ್ತಾನೆ. ಎಲೆಗೆ ಹಾಕಬಾರದು ಅಂತ ತೀರ್ಮಾನ ತೆಗೆದುಕೊಂಡ್ರೆ ಹಾಕೋರು ಬೇಕು ಅಂತ ಅವ್ರ ಮುಂದೆ ಬರ್ತಾರೆ. ತಪ್ಪು ಬೇರೆಯವ್ರ ಬಗ್ಗೆ ತಪ್ಪು ಮಾತಾಡಬಾರ್ದು ಅಂತಂದ್ರೆ ಆ ತಪ್ಪು ಮಾತನಾಡಿಸುವಂತ ವ್ಯಕ್ತಿಗಳ ಬಳಿ ಬಂದಾಗ you should say no. ಆದಾಮ ಹವ್ವಳು ಬಂದಾಗ ಅವ್ರು ನೋ ಅನ್ಬೇಕಾಗಿತ್ತು, ನೋ ಅನ್ಲಿಲ್ಲ. ಯೇಸು ಅವ್ರು ತೆಗೆದುಕೊಳ್ಳಿ, ಕೇವಲ ಒಂದು ಊಟಕ್ಕೋಸ್ಕರವಾಗಿ ಯಾಕೋಬನಿಗೆ ತನ್ನ ಚೊಚ್ಚಲುತನದ ಹಕ್ಕನ್ನೇ ಮಾರ್ಬಿಟ್ಟ ಒಂದು ಊಟಕ್ಕೋಸ್ಕರವಾಗಿ. ಸೊ ನನ್ನ ಪ್ರಿಯ ಸಹೋದರ ಸಹೋದರಿ, Temptation will tempt you.
ಶೋಧನೆಯು ನಿನ್ನನ್ನು ಶೋಧಿಸುವಾಗ ಬಿ ವೆರಿ ಕೇರ್ಫುಲ್. ವಾಕ್ಯಕ್ಕೆ ಬಂದು ಬಿಡು. ವಾಕ್ಯ ಏನು ಹೇಳುತ್ತೆ ಯೋಚಿಸು. ಒಂದೇ ಒಂದು ಊಟಕ್ಕಾಗಿ ತನ್ನ ಚೊಚ್ಚಲತನದ ಹಕ್ಕನ್ನೇ ಮಾರಿಬಿಟ್ಟ. ದಾವೀದನು ಮಾಳಿಗೆಯ ಮೇಲೆ ಇದ್ದುಕೊಂಡವನಾಗಿ ದೇವ ಸಾನ್ನಿಧ್ಯವನ್ನ, ದೇವ ಸಮ್ಮುಖವನ್ನು ಅನುಭವಿಸುವುದನ್ನು ಬಿಟ್ಟು ಮಾಳಿಗೆಯ ಮೇಲೆ ಹತ್ತಿದ. ಮಾಳಿಗೆಯ ಮೇಲೆ ಹತ್ತಿದಾಗ ಊರಿಯನ ಹೆಂಡತಿ ಕಾಣಿಸಿದ್ಲು. ಊರಿಯನ ಹೆಂಡತಿ ಕಾಣಿಸಿದ್ರಿಂದ ಪಾಪದಲ್ಲಿ ಬಿದ್ದ. ತನ್ನ ಜೀವಿತದ ಶಿಸ್ತು ಪಾಲನೆಗೆ ಬರದೇ ಇದ್ದಿದ್ದರಿಂದ ಯಾವ ದಾವೀದ ಮಾಳಿಗೆಯನ್ನು ಹತ್ತಿದನೋ, ದಾವೀದ ದೇವರ ಸಮ್ಮುಖದಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು. ಅವನು ಊರಿಯನ ಹೆಂಡತಿಯ ಮೇಲೆ ಕಣ್ಣು ಬಿದ್ದಿದ್ರಿಂದ ಅವನು ಶೋಧಿಸಲ್ಪಟ್ಟವನಾಗಿ ಬಿದ್ದು ಹೋದ. ಇವತ್ತು ನಿನ್ ಜೀವಿತವನ್ನ, ನಿನ್ ಜೀವಿತದಲ್ಲಿ ಯಾವ ಗುಣ ನಿನ್ನನ್ನ ದೇವರಿಂದ ದೂರ ಮಾಡ್ತಾ ಇದೆ? ಯಾವ ಗುಣ, ಯಾವ ವ್ಯಕ್ತಿತ್ವ, ಯಾವ ಕಾರ್ಯ ನಿನ್ನನ್ನ ದೇವರಿಂದ ದೂರ ಮಾಡ್ತಾ ಇದೆ? ಶೋಧಿಸಲ್ಪಡ್ತಾ ಇದೆಯಾ? ಶೋಧನೆಗೂ ಪರಿಶೋಧನೆಗೂ ವ್ಯತ್ಯಾಸ ಹೇಳ್ತಾ ಇದ್ದೇನೆ, ಇದರ ಗಮನ ಇಟ್ಟು ಕೇಳಿಕೊ. ಪ್ರಿಯ ದೇವರ ಮಕ್ಕಳೇ, ಶೋಧನೆ ಎಲ್ಲಾ ಕಡೆಗಳಿಂದ ಬರುವಂತದ್ದು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಶೋಧನೆ ಅಂತಂದ್ರೆ ನಿನ್ನನ್ನ ಶೋಧಿಸಿ, ನಿನ್ನನ್ನ ಅದರಲ್ಲಿ ಬೀಳಿಸಿ, ನಿನ್ನನ್ನ ದೇವರಿಂದ ದೂರ ಮಾಡೋದಕ್ಕಾಗಿ ಸೈತಾನ್ ಉಪಯೋಗಿಸುವಂತ ಟ್ಯಾಕ್ಟಿಕ್ಸ್. ಕುಟುಂಬದಲ್ಲಿ ಗಂಡ ಎಲ್ಲರನ್ನೂ ಪ್ರೀತಿಸ್ತಾ ಇರ್ತಾನೆ, ಹೆಂಡತಿಯಾದ ನಿನಗೆ ಅದ ಸಹಿಸ್ಕೊಳಕ್ಕಾಗಲ್ಲ. ಆಗ ನಿನ್ನೊಳಗಡೆ ಸೈತಾನು ತಂದಾಕ್ತಾನೆ. ನಿನಗೆ ಅನ್ಸುತ್ತೆ I perfect ಅಂತ, ಬಟ್ ಸೈತಾನ್ ತಂದಾಕ್ತಾನೆ ನೋಡು ಹೀಗೆ ನೀನ್ ಶೋಧಿಸಲ್ಪಡ್ತೀಯ. ಆ ಶೋಧನೆಯಲ್ಲಿ ದೇವ್ರ ವಾಕ್ಯ ಹೆಂಗೆ ಹೇಳುತ್ತೆ, ಸೈತಾನ ನಡೆ. ಯೇಸು ಸ್ವಾಮಿ ಹೇಳ್ತಾರೆ, ಸೈತಾನನೇ ನಡೆ, ನನಗೆ ವಿಘ್ನವಾಗಬೇಡ ಅಂತ. ಸೊಸೆ ಕಂಡ್ರೆ ಆಗೋದಿಲ್ವಾ? ಅದರ ಅರ್ಥ ನೀನ್ ತಿಳ್ಕೊ, ನಿನ್ನೊಳಗಡೆ ಏನೋ ತಪ್ಪಾದಂತ ಕಾರ್ಯವನ್ನು ಸೈತಾನ್ ತರ್ತಾ ಇದ್ದಾನೆ. ಹಳ್ಳಿ ನೋಡಿದ್ರೆ ಆಗೋದಿಲ್ವಾ? ಗಂಡನ್ ನೋಡಿದ್ರೆ ಆಗೋದಿಲ್ವಾ? ಹೆಂಡತಿ ನೋಡಿದ್ರೆ ಆಗೋದಿಲ್ವಾ? ಮನೆ ಅಕ್ಕಪಕ್ಕದವ್ರು ನೋಡಿದ್ರೆ ಆಗೋದಿಲ್ವಾ? ಹೆಂಡತಿ ಕಡೆಯವ್ರು ನೋಡಿದ್ರೆ ಗಂಡನ್ಗೆ ಆಗೋದಿಲ್ವಾ? ಗಂಡನ ಕಡೆಯವ್ರು ನೋಡಿದ್ರೆ ಹೆಂಡತಿಗೆ ಆಗೋದಿಲ್ವಾ? ಸೈತಾನು ಏನೋ ನಿನ್ನೊಳಗಡೆ ತಪ್ಪಾದ ಕಾರ್ಯವನ್ನು ತರ್ತಾ ಇದ್ದಾನೆ. ನಿನಗೆ ಶೋಧನೆ ಕಾಲ, ಆ ಶೋಧನೆಯನ್ನು ಜಯಿಸಿ ನೀನು ಮುಂದೆ ಬರ್ಬೇಕು. ಇಲ್ಲದೆ ಹೋದ್ರೆ ನಿನ್ನ ದೇವರಿಂದ ದೂರ ಮಾಡುವಂಥದ್ದು. ಪರಿಶೋಧನೆ ಅಂತಂದ್ರೆ God will test you. ಪರಿಶೋಧನೆ, the temptation will come from Satan and he will tempt you and he will divide you from the divinity.
ಸೈತಾನನು ನಿಮ್ಮನ್ನು ಶೋಧಿಸಿ ದೈವತ್ವದಿಂದ ದೂರ ಮಾಡ್ತಾನೆ. But God will test you. ದೇವರನ್ನ ಪರಿಶೋಧಿಸ್ತಾರೆ, ಪರಿಶೋಧಿಸಿ ಉನ್ನತ ಸ್ಥಾನಕ್ಕೆ ಏರಿಸ್ತಾರೆ. ಶೋಧನೆ ಸೈತಾನನಿಂದ ಬರುತ್ತೆ, ಪರಿಶೋಧನೆ ದೇವರಿಂದ ಬರುತ್ತೆ. ನೀನು ಪ್ರತಿದಿನ ಪ್ರತಿದಿನ ನೀನು ನಿನ್ ಜೀವಿತದಲ್ಲಿ ಪರೀಕ್ಷೆ ಮಾಡ್ಬೇಕು, ಯಾರು ಯಾವುದು ಯಾರಿಂದ ಬರ್ತಾ ಇದೆ. ಪರಿಶೋಧನೆ, Testing proves faith to be genuine. ಪರಿಶೋಧನೆ ಯಾಕೆ ಬರುತ್ತೆ ಅಂತಂದ್ರೆ, ಯಾಕೆ ಟೆಸ್ಟ್ ಬರುತ್ತೆ ಅಂತಂದ್ರೆ, ನಿನ್ ಜೀವಿತದಲ್ಲಿ ನಿನ್ನ ನಂಬಿಕೆಯನ್ನ, ನಿನ್ನ ನಂಬಿಕೆಯಲ್ಲಿ ಇದೀರನ? ಎಷ್ಟು ಜನರಿಗೆ ನಂಬಿಕೆ ಇದೆ? ಓ, ಎಲ್ಲರಿಗೂ ನಂಬಿಕೆ ಇದೆ. ಎಷ್ಟು ಜನಕ್ಕೆ ತುಂಬಾ ನಂಬಿಕೆ ಇದೆ? ಯಾರು ಜಾಸ್ತಿ ನಂಬಿಕೆ ಇದೆ? ಆ ಭಾಗ ತುಂಬಾ ನಂಬಿಕೆ ಇದೆ ನಿಮಗೆ. ಹೆಚ್ಚು ನಂಬಿಕೆ ಯಾರಿದೆ, ದೇವರು ನಿನ್ನನ್ನು ಪರೀಕ್ಷಿಸ್ತಾನೆ. ಮನೆ ಕಟ್ಟಬೇಕೆಂಬುದಾಗಿ ಯೋಚಿಸ್ತಾ ಇರ್ತೀಯ, ಆದ್ರೆ ಇಲ್ಲದೆ ಇರುವಂತ ಸಮಸ್ಯೆಗಳು ಅಡ್ಡ ಬರ್ತಾ ಇರ್ತದೆ. ಅವಾಗ ಯೋಚನೆ ಮಾಡ್ತೀಯ, ದೇವ್ರೇ, ಪ್ರಾರ್ಥನೆ ಮಾಡಿ ಮಾಡಿ ಪ್ರಾರ್ಥನೆ ಮಾಡ್ತಾನೆ ಇರ್ತೀಯ, ಸಾಲ ತೀರಲ್ಲ. ನಿನ್ನ ನಂಬಿಕೆ ಏನು? ನೀನು ಅನೇಕ ಜನಾಂಗಗಳಿಗೆ ಸಾಲ ಕೊಡುವ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಪ್ರಾರ್ಥನೆ ಮಾಡ್ತಾ ಇರೋದು, ಸಾಲ ಬಿಡುಗಡೆ ಮಾಡು, ಬಿಡುಗಡೆ ಮಾಡು. ಇನ್ನು ಜಾಸ್ತಿ ಕಷ್ಟ ಆಗ್ತಿರುವಾಗ ಕೊನೆಗೆ ನಿನ್ ಪರಿಸ್ಥಿತಿಯಲ್ಲಿ ಸಂಕಟ ಬಂದಾಗ ನಿನ್ ಬಾಯಿಂದ ಏನ್ ಹೊರಗಡೆ ಬರುತ್ತೋ, that is your faith. ಹೀಗೆ ಹೇಳಿ, ಎಷ್ಟು ಜನರಿಗೆ ಜಾಸ್ತಿ ನಂಬಿಕೆ ಇದೆ? ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇರ್ತೀಯಾ, ಪ್ರಾರ್ಥಿಸ್ತಾ ಇರ್ತೀಯಾ, ಪ್ರಾರ್ಥಿಸ್ತಾ ಇರ್ತೀಯಾ, ನಿಂದೆಗಳು ಜಾಸ್ತಿ ಆಗುತ್ತೆ, ಅವಮಾನಗಳು ಜಾಸ್ತಿ ಆಗುತ್ತೆ, ಅಕ್ಕಪಕ್ಕದವ್ರು ಬೈಕೊಳ್ಳೋದು ಜಾಸ್ತಿ ಆಗುತ್ತೆ, ನಿಂದಿಸಿ ನಿಂದಿಸಿ ನಿಂದಿಸ್ತಾನೆ ಇರ್ತಾರೆ. But God will test your faith. ಆವಾಗ ನಿನ್ನ ಬಾಯೊಳಗಡೆಯಿಂದ ಏನ್ ಬರುತ್ತೆ? ಗಂಡನ್ ಫೋನ್ ಮಾಡ್ರಿ, ನನಗೆ ಹಾ finish, no faith, duplicate faith. ಸಾಲಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇರ್ತೆ, ಜಾಸ್ತಿ ಆಗ್ತಾ ಇದ್ರು ಕೂಡ okay, my God will deliver, ನನ್ನ ದೇವರು ನಾನು ಬಿಡುಗಡೆ ಮಾಡ್ತಾನೆ ಅಂದ್ರೆ your faith is genuine. ಯಾ ಏನ್ ದೇವ್ರೇ, ಒಂದ್ಸರಿ ಆದ್ರೆ ಏನ್ ದೇವ್ರೇ ಇದು ಅಂದ್ರೆ ನಿನ್ ಫೇತ್ ಜೀನಿಯನ್ ಅಲ್ಲ. ಕೆಲ್ಸಕ್ಕೆ ಪ್ರಾರ್ಥನೆ ಮಾಡ್ತಾ ಇರ್ತೀಯ, ಪ್ರಾರ್ಥನೆ ಮಾಡ್ತಾ ಇರ್ತೀಯ, ಕೆಲಸಗಳು ಕಮ್ಮಿ ಆಗ್ತಾ ಏನ್ ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂದಾಗ ನನ್ ದೇವರು ನನ್ನ ನಡೆಸ್ತಾನೆ ಅನ್ನುವಂತ ಮಾತು ಬರದೆ ಹೋದ್ರೆ, that means you don't have the genuine faith.
ಎಷ್ಟೋ ಜನರಿಗೆ ಅನೇಕ ವಿಧವಾದ ಫೇತ್ಗಳಿದೆ. ನಾನು ಬೈಬಲ್ ಅಲ್ಲಿ ಕಂಡ ಪ್ರಕಾರ ನಂಬಿಕೆಗೆ ಪರಿಶೋಧನೆ ಉಂಟಂತೆ, ಟೆಸ್ಟ್ ಉಂಟು ಪರಿಶೋಧನೆ. ನಂಬಿಕೆಗೆ ಯಾರಿಗೆ ಜಾಸ್ತಿ ನಂಬಿಕೆ ಇದೆ ಅವ್ರಿಗೆ ಜಾಸ್ತಿ ಟೆಸ್ಟ್. ಯಾರು ಜಾಸ್ತಿ ಟೆಸ್ಟ್ ನಲ್ಲಿ ಟೆಸ್ಟ್ ಚೆನ್ನಾಗಿ ಬರೀತಾರೆ ಅವರು, ಅವ್ರಿಗೆ ಹೆಚ್ಚು ಮಾರ್ಕ್ಸ್, ಡಿಸ್ಟಿಂಕ್ಷನ್, ರ್ಯಾಂಕ್. ನನಗೆ ರ್ಯಾಂಕ್ ಬರ್ಬೇಕಂತ ಆಸೆ. ಆತ್ಮಿಕ ಜೀವಿತದಲ್ಲಿ ರ್ಯಾಂಕ್. ಎಷ್ಟೋ ಜನರಿಗೆ ರ್ಯಾಂಕ್ ಬೇಕು, ಆದ್ರೆ ಟೆಸ್ಟ್ ಟೆಸ್ಟ್ ಬಂದಾಗ ಅಯ್ಯೋ. ನಾನೊಂದ್ಸರಿ ಹೇಳಿದ್ನಲ್ಲ, ನನ್ನ ಮಗಳು ತುಂಬಾ ಹೋಮ್ವರ್ಕ್ ಕೊಟ್ಟಿದ್ರು ಎರಡನೇ ಅವಳಿಗೆ. ನನ್ನ ಹತ್ರ ಬಂದು ಅಪ್ಪ ಅಂದ್ಲು. ಯಾಕಮ್ಮ ಅಂದೆ. ನನ್ಗೆ ಹೋಮ್ವರ್ಕ್ ಬರೆಯಕ್ಕಾಗಲ್ಲಪ್ಪ, ರೋಬೋ ತಂದಿಕ್ಕು. ಏನ್ ಬೇಕಂತ ಅವಳಿಗೆ? ಹೋಮ್ವರ್ಕ್ ಬರೆಯಕ್ಕೆ ಏನ್ ಬೇಕಂತೆ? ರೋಬೋ ಬೇಕಂತೆ. ನಾನು ಹೇಳ್ದೆ, ಹೌದಮ್ಮ, ಫಸ್ಟ್ ಈಗ ಬರಿ. ಎಷ್ಟೋ ಜನರಿಗೆ ರೋಬೋ ಸುಖ ಬೇಕು. ಅಯ್ಯೋ ದೇವ್ರೆ, ಟೆಸ್ಟ್ ಎಲ್ಲ ಬೇಡ. More faith, more test. More test, more blessing. God will test you. ಪರಿಶೋಧಿಸ್ತಾರೆ ದೇವರು. ಚಿಕ್ಕ ಆಟೋ ಇಟ್ಕೊಂಡು ನೀನು ಅದರಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವಾಗ ಟೆಸ್ಟ್ ಬರುತ್ತೆ. ಟೆಸ್ಟ್ ನಲ್ಲಿ ಪಾಸ್ ಆದ್ರೆ ಅದ್ಭುತವಾದ ಆಶೀರ್ವಾದ. ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರ್ತೀಯ, ನಂಬಿಗಸ್ತ ಕೆಲಸ ಮಾಡುವಾಗ ಎಲ್ಲರೂ ನಿಂಗೆ ವಿರುದ್ಧವಾಗಿ ಎದ್ದೊಳ್ತಾರೆ. But you should remain godly, then you will get higher position. ತುಂಬಾ ಜನ ಹೈಯರ್ ಪೊಸಿಷನ್ ಬರ್ಬೇಕಂತ ಆಸೆ. ನಾನು ತುಂಬಾ ಚೆನ್ನಾಗಿ ಕಟ್ಟಬೇಕು, ತುಂಬಾ ಚೆನ್ನಾಗಿ ಆಶೀರ್ವದಿಸಲ್ಪಡ್ಬೇಕು, ತುಂಬಾ ಚೆನ್ನಾಗಿ ಮನೆ ಕಟ್ಟಬೇಕು. ಆದ್ರೆ ಬುಡುಬುಡಕ್ಕೆ ಏನೂ ಇಲ್ಲ. ಫೇತ್ ಸುಮ್ನೆ ಏನ್ ಹೇಳ್ಕೊಳ್ಳೋದು, ನಮ್ಗೆ ದೊಡ್ಡ ನಂಬಿಕೆ ಇದೆ. ಎಷ್ಟು ನಂಬಿಕೆ ಇದೆ? ಎಷ್ಟು? ಪರೀಕ್ಷೆ ಬಂದಾಗ ಬಾಯಿ ದುಡ್ಡು, ಬಾಯಿ ದುಡ್ಡು. Test is very important. It will test for your faith, whether it is genuine or fake. ನಿನ್ನ ನಂಬಿಕೆಗೆ ಪರಿಶೋಧನೆ ಉಂಟು, fake genuine. Testing grows our character. ದೇವರನ್ನು ಪರೀಕ್ಷಿಸಬೇಕಂತ, ಅವಾಗ ನಮ್ ಗುಣ ಗೊತ್ತಾಗುತ್ತೆ. ಏನ್ ಗೊತ್ತಾಗುತ್ತಮ್ಮ? ನಿನ್ ಗುಣ ದೇವ್ರಿಗೆ ಗೊತ್ತಾಗ್ಬೇಕು. ಅಂದ್ರೆ ದೇವ್ರ ಏನ್ ಹೃದಯ ಗೊತ್ತಿಲ್ವಾ? ಗೊತ್ತು. ಬಟ್ ಯಾವಾಗ ಮನುಷ್ಯನ ಗುಣ ಗೊತ್ತಾಗುತ್ತೆ ಅಂದ್ರೆ ಎಲ್ಲ ಚೆನ್ನಾಗಿ ನಡೆಯುವಾಗ ಗೊತ್ತಾಗುತ್ತೆ. ನೀವು ನೋಡಿಬೇಕಂದ್ರೆ ಎಲ್ಲ ಚೆನ್ನಾಗಿ ನಡೆಯುವಾಗ ಏನು ಚೆನ್ನಾಗಿ ಒಬ್ರ ಮನೆಗೆ ಒಬ್ರು ಹೋಗ್ತೀವಿ, ಊಟ ಮಾಡ್ತೀವಿ, ಏನ್ ಖುಷಿಯಾಗಿರ್ತೀವಿ, ಏನ್ ಅದ್ಭುತವಾಗಿರ್ತೀವಿ, ಬಿರಿಯಾನಿಗಳು ತಿಂತೀವಿ. ಬಟ್ ಒಂದ್ ಸ್ವಲ್ಪ ನನ್ನ ಜೀವನದಲ್ಲಿ ಬಹಳಷ್ಟು ದೇವರು ಕಲಿಸ್ಕೊಡ್ತೀವಿ, ನನ್ನ ಗುಣವನ್ನ ದೇವರು ಪರೀಕ್ಷಿಸುತ್ತೆ.
ದೇವರು ನಿಮ್ಮನ್ನು ಕೂಡ ಪರೀಕ್ಷಿಸ್ತಾನೆ. ಸನ್ನಿವೇಶಗಳು ದೇವರು ತೆಗೆದುಕೊಂಡು ಬಂದು ನಿನ್ನ ಪರೀಕ್ಷಿಸ್ತಾನೆ. ನೀನ್ ಯಾರು, ನೀನ್ ಏನು, ನೀನ್ ಹೇಗೆ, ಅದ್ರ ಮೇಲೆ ನಿನ್ ಜೀವಿತ. God, the testing grows our character. ದೇವರು ನಮ್ಮನ್ನು ಪರೀಕ್ಷಿಸುವಾಗ ನಮ್ಮ ಗುಣಗಳು ಬದಲಾದ, ನಮ್ಮ ಗುಣಗಳನ್ನ ನಾವು ಪರೀಕ್ಷೆ ಮಾಡ್ಕೊಳ್ತೀವಿ. ಓ, ನನ್ನ ಗುಣ ಇದ್ರಲ್ಲಿ ಸರಿ ಇಲ್ಲಪ್ಪ. Testing purifies. ದೇವರು ನಮ್ಮನ್ನು ಪರೀಕ್ಷಿಸಿದಾಗ ನಾವು ಶುದ್ಧವಾಗ್ತೇವೆ. ದೇವರು ನಿನ್ನನ್ನು ಪರೀಕ್ಷಿಸುವಾಗ ಶುದ್ಧವಾಗ್ತೀಯ. ದೇವರು ನಮ್ಮನ್ನು ಪರೀಕ್ಷೆ ಕೊಡೋದು ಏನಕ್ಕೆ ಅಂದ್ರೆ, ಯಾಕೆ ಪರಿಶೋಧಿಸ್ತಾರೆ ಅಂದ್ರೆ ನಮ್ಮನ್ನು ಮೇಲೆ ಎತ್ತುವುದಕ್ಕಾಗಿ. ಅಬ್ರಹಾಮನ ಪರೀಕ್ಷಿಸುವ ದೇವರು ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಅವನ ಮಗನನ್ನು ಅರ್ಪಿಸುವಂದ್ರು, ಅವನ ನಂಬಿಕೆ ಪರೀಕ್ಷಿಸಲ್ಪಡ್ತು, ಬಟ್ ಉನ್ನತ ಸ್ಥಾನಕ್ಕೆ ಬಂದ ಆಶೀರ್ವದಿಸಲ್ಪಟ್ಟ. ಇಸ್ರಾಯೇಲರು ಅರಣ್ಯದಲ್ಲಿ ಪರೀಕ್ಷಿಸಲ್ಪಟ್ಟರು, ಅಲ್ಲಿ ಅವರಿಗೆ ಮನ್ನವು ಸಿಕ್ಕಲ್ಪಡ್ತು, ಎಲ್ಲ ಆಶೀರ್ವಾದಗಳು ಸಿಕ್ಕಲ್ಪಡ್ತು. ಯೋಬನು ಪರೀಕ್ಷಿಸಲ್ಪಟ್ಟ, ಎರಡರಷ್ಟು ಆಶೀರ್ವಾದ ಹೊಂದಿದ. ಶದ್ರಕ್, ಮೇಷಕ್, ಅಬೇದ್ನೆಗೋ ಬೆಂಕಿಯಲ್ಲಿ ಪರೀಕ್ಷಿಸಲ್ಪಟ್ಟರು, ಉನ್ನತ ಸ್ಥಾನಕ್ಕೆ ಬಂದರು. God will test you as how God tested Shadrach, Meshach, Abednego. ನಿನ್ನನ್ನು ಕೂಡ ಪರೀಕ್ಷಿಸ್ತಾರೆ. ಎಚ್ಚರಿಕೆಯಿಂದಿರು, ಕರ್ತನ ಸಮ್ಮುಖದಲ್ಲಿ. ಶೋಧನೆ ಸೈತಾನ್ ತರುವಂತದ್ದು. ಈ ಶೋಧನೆಯಲ್ಲಿ ನೀನು ಜಯ ಹೊಂದಬೇಕು. ದೇವರಾತ್ಮನ ಸಹಾಯ ಪಡೆದು ಜಯ ಹೊಂದಬೇಕು. ಇದು ಸೈತಾನ್ ತರುವಂತದ್ದು ನಿನ್ನನ್ನು ದೇವರಿಂದ ದೂರ ಮಾಡ್ಲಿಕ್ಕೆ, ದೇವರ ಪ್ರಸನ್ನತೆಯಿಂದ ದೂರ ಮಾಡ್ಲಿಕ್ಕೆ, ಸಂಬಂಧಗಳನ್ನ ದೂರ ಮಾಡ್ಲಿಕ್ಕೆ. ಒಳ್ಳೆಯ ಸಂಬಂಧಗಳು ದೇವರು ಇಷ್ಟಪಡುವಂಥದ್ದು ಒಳ್ಳೆಯ ಸಂಬಂಧ ಇರಬೇಕು. ಕುಟುಂಬದಲ್ಲಿ ಒಳ್ಳೆಯ ಸಂಬಂಧ, ಅಪ್ಪ ಮಕ್ಕಳು, ತಂದೆ ತಾಯಿ, ಗಂಡ ಹೆಂಡತಿ, ಅಣ್ಣ ತಮ್ಮ, ಅಕ್ಕ ತಂಗಿ, ದೇವರು ಏನೇನು ಸಂಬಂಧ ಕೊಡ್ತಾರೆ ಎಲ್ಲ ಚೆನ್ನಾಗಿರ್ಬೇಕನ್ನೋದು ದೇವರ ಆಸೆ. That's God's will. But ಸೈತಾನ್ ಏನ್ ಮಾಡ್ತಾನೆ, ನಮ್ಮ ಒಳಗಡೆ ಅನೇಕ ಶೋಧನೆಗಳು ತಂದು ಅದರಿಂದ ದೂರ ಮಾಡ್ತಾನೆ. ಬಟ್ ದೇವರು ನಮ್ಮನ್ನು ಪರೀಕ್ಷಿಸ್ತಾನಂತೆ, ಪರಿಶೋಧಿಸ್ತಾನಂತೆ. ಯಾಕಂದ್ರೆ ಉನ್ನತ ಮಟ್ಟಕ್ಕೆ ನಡೆಸುವುದಕ್ಕಾಗಿ, ಉತ್ತಮವಾದ ಕಾರ್ಯ ಮಾಡೋದಕ್ಕಾಗಿ, ಅದ್ಭುತವಾದ ಕಾರ್ಯ ಮಾಡೋದಕ್ಕಾಗಿ. ಯಾಕಂದ್ರೆ ಪ್ರತಿದಿನ ನಿನಗೆ ಬರುವ ಶೋಧನೆಗಳು ಪರಿಶೋಧನೆಗಳು ಯಾವುದು? ದೇವರಿಂದ ಬರ್ತಾ ಇದೆಯಾ, ಸೈತಾನಿಂದ ಬರ್ತಾ ಇದೆಯಾ? ವಿವೇಚಿಸು, ಯೋಚನೆ ಮಾಡು. ಶೋಧನೆ ನಿನಗೆ ಬರ್ತಾ ಇದೆ ಅದನ್ನು ಜಯಿಸುವುದಕ್ಕೆ ಪವಿತ್ರಾತ್ಮನ ಸಹಾಯ ತೆಗೆದುಕೊಂಡು ದೇವರ ವಾಕ್ಯಕ್ಕೆ ಹೋಗು. ಶೋ ನೀನು ಪರಿಶೋಧನೆಯಲ್ಲಿದ್ರೆ ದೇವರು ನಿನಗೆ ಅದ್ಭುತಕರವಾದ ಆಶೀರ್ವಾದಗಳನ್ನು ಕೊಡ್ತಾನೆ, ಉನ್ನತವಾದ ಕಾರ್ಯಗಳು ಮಾಡ್ತಾನೆ, ದೇವರನ್ನ ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ಪ್ರತಿದಿನ ಎಕ್ಸಾಮಿನ್ ಮಾಡು, ನಿನ್ನ ನೀನು ಪರೀಕ್ಷಿಸ್ಕೋ. ಶೋಧನೆಯು ಪರಿಶೋಧನೆಯು ಯಾವುದು ನಿನ್ನನ್ನು ದೇವರಿಂದ ಯಾವುದು ದೂರ ಮಾಡ್ತಾ ಇದೆ, ದೇವರ ಸಮೀಪಕ್ಕೆ ಯಾವ್ದು ನಡೆಸ್ತಾ ಇದೆ, ಯೋಚಿಸಿ, ಚಿಂತಿಸಿ, ದೃಢ ತೀರ್ಮಾನ ತೆಗೆದುಕೊಂಡು ಕರ್ತನಿಗಾಗಿ ಮುಂದೆ ಸಾಗು, ಕರ್ತನಿಗಾಗಿ ಬದುಕು, ಕರ್ತನಿಗಾಗಿಯೇ ಮುನ್ನುಗ್ಗು, ಕರ್ತನಿಗಾಗಿಯೇ ಬದುಕು. ಕರ್ತನು ನಿನ್ನ ಜೀವಿತವನ್ನು ನಡೆಸಲಿ. ಕೋಪವು ಸೈತಾನ ತರುವಂತದ್ದು, ಸಮಾಧಾನ ದೇವರು ಕೊಡುವಂಥದ್ದು.
ಇವೆಲ್ಲವುಗಳನ್ನ ಪೂರ್ಣ ವಿವೇಚನೆ ಮಾಡಿ ಕರ್ತನ ಸಮ್ಮುಖದಲ್ಲಿ ನಿನ್ನನ್ನು ಒಪ್ಪಿಸಿಕೊಟ್ಟು ದೇವರಿಗೆ ಹೇಳು, Lord, I am here. ಕರ್ತ, ನಾನು ಇಲ್ಲಿದ್ದೇನೆ, ನಿನಗೆ ಭಯಭಕ್ತಿಯಿಂದ ಜೀವಿಸ್ತೇನೆ, ನಿನಗೆ ಮೆಚ್ಚುಗೆಯಾಗಿ ಜೀವಿಸ್ತೇನೆ ಅಂತ ಹೇಳಿ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ಕರ್ತನನ್ನ ಆಧಾರ ಮಾಡಿಕೊಳ್ಳುತ್ತಾ ಮುಂದೆ ಸಾಗರಿ. ಶೋಧನೆಯಲ್ಲಿ ಜಯವನ್ನು ಪಡೆಯಿರಿ. ಪವಿತ್ರಾತ್ಮನ ಸಹಾಯ ಪಡೆದು ಮುನ್ನುಗ್ಗಿ. ದೇವರು ಪರಿಶೋಧಿಸುವಾಗ ನಮ್ರತೆಯುಳ್ಳವರಾಗಿ, ನಂಬಿಕೆಯುಳ್ಳವರಾಗಿ, ಕರ್ತನಿಗೆ ಇಷ್ಟವುಳ್ಳವರಾಗುವಿರಿ, ಉನ್ನತ ಸ್ಥಾನಕ್ಕೆ ಬರುವಿರಿ. ಯಾವುದು ನಿನ್ ಜೀವಿತ ಇವತ್ತು? ಯಾವುದು ಪ್ರತಿದಿನ ನಿನ್ ಜೀವಿತದಲ್ಲಿ? ಯೋಚಿಸು, ವಿವೇಚಿಸು, ತೀರ್ಮಾನ ತೆಗೆದುಕೋ. ಕರ್ತನ ವಾಕ್ಯ ನಿನ್ನನ್ನು ಆಶೀರ್ವದಿಸಲಿ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಒಬ್ಬೊಬ್ಬರನ್ನ ಬಲಪಡಿಸಿ. ಶೋಧನೆಗೂ ಪರಿಶೋಧನೆಗಿರುವ ವ್ಯತ್ಯಾಸವನ್ನು ಕರ್ತನು ತಿಳಿಸಿದ್ದಾನೆ. ಪ್ರತಿದಿನ ಯೋಚಿಸಿ, ಪ್ರತಿದಿನ ಮುನ್ನುಗ್ಗು. ಕರ್ತನ ಪ್ರಭೆಯು ನಿನ್ನ ಜೊತೆ ಇರಲಿ, ಅವರ ಆಶೀರ್ವಾದ ನಿನ್ನೊಂದಿಗಿರಲಿ. ದೇವರ ಮಹಿಮೆ ನಿನ್ನನ್ನು ಮುನ್ನಡೆಸುತ್ತಾ ಆತನ ಪ್ರಭಾವದಿಂದ, ಆತನ ಆಶೀರ್ವಾದದಿಂದ, ಆತನ ಐಶ್ವರ್ಯದಿಂದ ನಿಮ್ಮನ್ನ ತುಂಬಿಸಿ ಮುನ್ನಡೆಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನಿಮ್ಮನ್ನ ಆಶೀರ್ವದಿಸ್ತಾ ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. God bless you.